Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಮೊದಲಿಗೆ ಪ್ರಿವ್ಯೂ ವಿಡಿಯೋ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ ನಲಿಯೋಣ ಶುಭ ಈ ದಿನ.
Hello hi friends, welcome to my YouTube channel. ನೋಡ್ಕೋಬೋದು, ಕೆಳಗಡೆ ಫುಲ್ ಪ್ರಾಜೆಕ್ಟ್ ಕೊಟ್ಟಿರ್ತೇನೆ, ಅದಕ್ಕೆ ಪಾಸ್ವರ್ಡ್ ಇರುತ್ತೆ. ಕರೆಕ್ಟಾಗಿ ವಿಡಿಯೋ ನೋಡಿ. ಕೇವಲ ನಾಲ್ಕು ನಿಮಿಷದ ವಿಡಿಯೋ ಇರುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನಿಮಗೆ ಪಾಸ್ವರ್ಡ್ ಸಿಕ್ಕೇ ಸಿಗುತ್ತೆ. ನೋಡ್ಕೋಬೋದು, ಈ ರೀತಿ ಪ್ರಾಜೆಕ್ಟ್ ಇರುತ್ತೆ. ಮೇಲ್ಗಡೆ ಇಮೇಜ್ ಕೊಟ್ಟಿರ್ತೇನೆ. ಈ ಇಮೇಜು ನೋಡೋ ಕೂಡ ನೋಡ್ಕೋಬೋದು. ಈ ಇಮೇಜು ಇದಕ್ಕೆ ಒಂದು ಎಫೆಕ್ಟು ಆ್ಯಡ್ ಮಾಡೋಕು ಫಸ್ಟಿಗೆ ಎಫೆಕ್ಟ್ ಅದನ್ನ ಕ್ಲಿಕ್ ಮಾಡಿ. ನಂತರ ಆ್ಯಡ್ ಎಫೆಕ್ಟ್ ಅಂತ ಬರುತ್ತೆ. ನಂತರ ಇಲ್ಲಿ ವೈಪ್ ಅಂತ ಬರುತ್ತೆ. ನೀವು ಸರ್ಚ್ ಮಾಡ್ಕೊಬೋದು ಇಲ್ಲಿ ವೈಪ್ ಅಂತ. ವೈಪ್ ಅಂತ ಸರ್ಚ್ ಮಾಡಿ. ನಂತರ ಸ್ಟ್ಯಾಂಡರ್ಡ್ ಅಂತ ಬರುತ್ತೆ ಇಲ್ಲಿ. ಅದನ್ನು ನೀವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಸ್ಟ್ಯಾಂಡರ್ಡ್ ಅಂತ ಬರುತ್ತೆ. ನಂತರ ಸ್ವಲ್ಪ ಇಮೇಜನ್ನು ಕೂಡ ನೀವು ಸಾನ್ ಮಾಡಿಕೊಡ್ರಿ. ಸಾನ್ ಮಾಡ್ಕೊಂಡ ತಕ್ಷಣ ಪ್ಲಸ್ ಕ್ಲಿಕ್ ಮಾಡಿ. ಈಗ ವೈಪ್ ಅಂತ ಕ್ಲಿಕ್ ಇದೆಯಲ್ಲ, ಅದು ಕ್ಲಿಕ್ ಮಾಡಿ. ನಂತರ ಕೆಳಗಡೆ ಎಂಗಲ್ ಅಂತ ಬರುತ್ತೆ ನೋಡಿ, ಈ ರೀತಿ ಈ ರೀತಿ ಕ್ಲಿಕ್ ಮಾಡಿ. ನಂತರ ಇದನ್ನು ಏಯ್ಟಿ ಏಯ್ಟಿ ಪಾಯಿಂಟ್ ಫೈವ್ ಇದೆಯಲ್ಲ ಅಷ್ಟು ಮಾಡಿಕೊಳ್ಳಿ. ನಂತರ ಸ್ಟಾರ್ಟ್ ಅಂತ ಕೊಡಿ. ನಂತರ ಎಂಡ್ ಅಂತ ಇದೆಯಲ್ಲ, ಅದನ್ನು ನೀವು ಈ ಕಡೆ ಅಂದರೆ ಕಮ್ಮಿ ಮಾಡೋಕೆ ಈ ಥರ ಏಯ್ಟಿ ಅದು ನೋಡ್ಕೋಬೋದು, ಬ್ಯಾಕ್ಗ್ರೌಂಡ್ ರಿಮೂವ್ ಆಗಬಾರ್ದು. ನಂತರ ಆ್ಯಂಗಲ್ ಇದೆಯಲ್ಲ, ಅದನ್ನು ನೀವು ಸೀದಾ ಮಾಡಿಕೊಡ್ರಿ, ಸ್ಟ್ರೇಟಾಗಿ ಮಾಡಿಕೊಡ್ರಿ. ಇದು ಆ್ಯಂಗಲ್ ಇದೆಯಲ್ಲ, ಸ್ಟ್ರೇಟಾಗಿ ಮಾಡ್ಕೋದು ಈ ರೀತಿ. ನಂತರ ಸ್ಟಾರ್ಟ್ ಅಂತ ಇದೆಯಲ್ಲ, ಅದನ್ನು ನೀವು ಜಾಸ್ತಿ ಮಾಡ್ಕೊಳ್ಳಿ. ಜಾಸ್ತಿ ಮಾಡಂಗೆ ಇದು ಮೇಲ್ಗಡೆ ಇರೋದು ಕಟ್ಟಾಗುತ್ತೆ. ಇದೇ ರೀತಿ ನೋಡ್ಕೋಬೋದು ನೀವು ಹೆಂಗೆ ಯಾವ ರೀತಿ ಎಷ್ಟು ಕಮ್ಮಿ ಮಾಡ್ತೀರಾ ಅದು ಮೇಲ್ಗಡೆ ಇರೋದು ಕಟ್ಟಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ಫೀದರ್ ಕೊಡಬೇಕು. ಇಲ್ಲಿ ಐತೆ ನೋಡಿ ಫೀದರು. ಜಾಸ್ತಿ ಮಾಡಿದಾಗ ಮೇಲ್ಗಡೆ ಇರುವ ಫೀದರು ಈ ರೀತಿ ಬರುತ್ತೆ. ನೋಡ್ಕೋಬೋದು ಈ ರೀತಿ. ನೀವು ಯಾವ ಥರ ಈ ರೀತಿ ಮಾಡ್ತೀರ ಫೀದರು ಆ ಥರ ಬರುತ್ತೆ. ನಂತರ ಸ್ವಲ್ಪ ಇಮೇಜ್ ಇದೆಯಲ್ಲ, ಸ್ವಲ್ಪ ಸಾನ್ ಮಾಡಿಕೊಡ್ರಿ ಈ ರೀತಿ. ನಂತರ ಕೆಳಗಡೆ ತೊಗೊಂಬನ್ನಿ. ನಂತರ ಅದು ಇದು ಇದೆಯಲ್ಲ ಗ್ರೂಪ್ ಫೋರು ನೋಡ್ಕೋಬೋದು, ಈ ರೀತಿ ಬರುತ್ತೆ. ನಂತರ ಇಮೇಜ್ ಇದೆಯಲ್ಲ, ತರ್ಟಿ ಸೆಕೆಂಡ್ವರೆಗೂ ಡ್ರ್ಯಾಗ್ ಮಾಡಿ, ಈ ರೀತಿ ಡ್ರ್ಯಾಗ್ ಮಾಡಿ. ನಂತರ ಇಮೇಜ್ ಇದೆಯಲ್ಲ, ಇಲ್ಲಿ ಗ್ರೂಪ್ ಫೋರ್ ಇದೆಯಲ್ಲ, ಅದ್ರ ಮೇಲ್ಗಡೆ ತೊಗೊಂಬನ್ನಿ. ನಂತರ ಟೆಸ್ಟ್ ಕೊಟ್ಟಿರ್ತೇನೆ. ಟೆಸ್ಟ್ ಕೂಡ ನೀವು ಕಲರು ಸ್ವಲ್ಪ ಚೇಂಜ್ ಮಾಡ್ಕೋಬೋದು.
ನಿಮ್ಗೆ ಯಾವ ಕಲರ್ ಸೂಟ್ ಆಗುತ್ತೋ ಆ ಕಲರು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರು ಕೂಡ ನೀವು ಈ ರೀತಿ, ಅದು ಬ್ಲ್ಯಾಕ್ ಇದ್ದಲ್ಲಿ ವೈಟು ಕೂಡ ನೀವು ಮಾಡ್ಕೋಬೋದು. ನಂತರ ಆ ಕಲರ್ ಇದೆಲ್ಲ ಕಟ್ಟೆ ಮನೆ ಅಂತ, ಅದನ್ನು ನೀವು ಮೇಲ್ಗಡೆನೂ ಒಯ್ಬೋದು ಈ ರೀತಿ, ಇಲ್ಕಂದ್ರೆ ಇಲ್ಲಿ ಇದೆ ಇಲ್ಲಿ ಇಡ್ಬೋದು. ಕಲರ್ ಕೂಡ ಚೇಂಜ್ ಮಾಡ್ಕೋಬೋದು ಈ ರೀತಿ. ನಂತರ ಗ್ರೂಪ್ ಒನ್ ಇದೆಯಲ್ಲ, ಅದನ್ನು ಸ್ವಲ್ಪ ಕೆಳಗಡೆ ತೊಗೊಂಬನ್ನಿ ಈ ರೀತಿ. ನಂತರ ಇನ್ನೊಂದು ಗ್ರೂಪ್ ಒನ್ ಇದೆಯಲ್ಲ, ಅದನ್ನು ಕೂಡ ಕೆಳಗಡೆ ತೊಗೊಂಬನ್ನಿ. ನಂತರ ಇಲ್ಲಿ ಗ್ರೂಪ್ ತ್ರೀ ಇದೆಯಲ್ಲ, ಅದನ್ನು ಮೇಲ್ಗಡೆ ಬೇರೆ ಈ ರೀತಿ. ನಂತರ ಶುಭ ವಿವಾಹ ಇದೆಯಲ್ಲ, ಅದು ಕೂಡ ನೀವು ಕಲರು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ನೋಡ್ಕೋಬೋದು ಈ ರೀತಿ ವಿಡಿಯೋ ಎಡಿಟ್ ಆಯಿತು. ಈ ಒಂದು ವಿಡಿಯೋ ಎಡಿಟಿಂಗ್ ಇಷ್ಟ ಆಗಿದ್ದರೆ ನೋಡ್ಕೋಬೋದು ಈ ರೀತಿ ವಿಡಿಯೋ ಎಡಿಟ್ ಆಗಿದೆ. ಈ ಒಂದು ವಿಡಿಯೋ ಎಡಿಟಿಂಗ್ ಇಷ್ಟ ಆಗಿದರೆ ಲೈಕ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. ಹಾಗೆ ಎಡಿಟಿಂಗ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಬಗ್ಗೆ ವಿಡಿಯೋ ಮಾಡಿ ಹಾಕುತ್ತೇನೆ. Bye friends.